ಕತೆ ಹೇಳ್ಬೇಕಾದ್ರೆ ಮಕ್ಕಳುಗಳು ನಿದ್ದೆ ಮಾಡ್ತಾರೆ. ನಿದ್ದೆ ಅಂತಂದರೆ not complete deep sleep ಅಲ್ಲ ಅದು. ಕತೆ ಕೇಳಬೇಕಾದ್ರೆ ಬೀಟಾ ವೇವ್ಸಲ್ಲಿರುತ್ತೆ, ಕೇಳ್ತಾ ಇರ್ತಾರೆ. ಸ್ವಲ್ಪ ಮಂಪರು ಬರುತ್ತೆ, ಒಂದು ಸ್ವಲ್ಪ ಸೈಲೆಂಟ್ ಆಗ್ತವೆ ಮಕ್ಕಳು, ಆಲ್ಫಾಗೆ ಹೋಗುತ್ತೆ, ಥೀಟಾಗಿ ಹೋಗ್ತಾರೆ. ಥೀಟಾ ಏನು ಅಂತಂದರೆ ನೀವು ಏನು ಇನ್ಸ್ಟ್ರಕ್ಷನ್ ಕೊಡ್ತೀರಾ ಅದನ್ನು ಕಂಪ್ಲೀಟು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನ ತಗೊಳ್ತಾ ಬರುತ್ತೆ. ನಾವು ಎಲ್ಲ ದೊಡ್ಡ ಮಹನೀಯರು ಯಾರು ಮೇಲಿಂದ ಯಾರು ಉದ್ಭವ ಆಗಿಲ್ಲ, ನಿಮ್ಮ ನಮ್ಮ ಥರ ಮನುಷ್ಯರು. ಅವ್ರ ಮಹಾತ್ಮರಾದರೂ ನಾವು ಸಾಮಾನ್ಯರಾಗಿ ಯಾಕೆ ಉಳ್ಕೊಂಡಿದ್ವು ಅಂದರೆ, ಯಾವುದೋ ಒಂದು ಹಂತದಲ್ಲಿ ಯಾವುದೋ ಕತೆಗಳೋ ವ್ಯಕ್ತಿಗಳೋ ಸಂದರ್ಭಗಳೋ ಅವರ ಮೇಲೆ ಪ್ರಭಾವ ಬೀರಿ ಸಂಪೂರ್ಣವಾಗಿ ಅವ್ರನ್ನ ಬದಲಾವಣೆ ಮಾಡಿಬಿಡುತ್ತೆ. ಒಂದು ಸೇವಾ ಮನೋಭಾವನೆ ಮಕ್ಕಳಿಗೆ ಗೊತ್ತಾಗಬೇಕು ಅಂದರೆ ಅವರಿಗೆ ಶ್ರವಣನ ಪಿತೃಭಕ್ತಿ ಕತೆ ನೀವು ಹೇಳದೆ ಹೋದ್ರೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಅದರಲ್ಲಿ ಅವನು ಕುರುಡ ತಂದೆ ತಾಯಿಗಳನ್ನ ಹೆಗಲ ಮೇಲೆ ಅದು ಜೋಳಿಗೆ ಥರ ಅದರಲ್ಲಿ ಇಟ್ಕೊಂಡು ಅವರನ್ನ ಎಲ್ಲ ತೀರ್ಥಕ್ಷೇತ್ರಗಳಿಗೂ ಕರ್ಕೊಂಡು ಹೋಗೋದು ಅಂಥದ್ದೆಲ್ಲ ಕೇಳಿದಾಗ ಮಕ್ಕಳು ಅಷ್ಟು ಮಾಡದೆ ಹೋದ್ರು ಕುಡಿಯಕ್ಕೆ ನೀರು ತಂದು ಕೊಡ್ಬೋದು. ಅಂದರೆ ಅದು ಇನ್ಫ್ಲೂಯೆನ್ಸ್ ಇರುತ್ತದು. ನಮ್ಮ ಮೊಮ್ಮಕ್ಕಳಿಗೆ ನಾನು ಆಸ್ತಿ ಮಾಡ್ಬೋದು, ಆದರೆ ನಾನು ಸಾಮಾನ್ಯ ಜ್ಞಾನ, ಬದುಕುವ ರೀತಿ, ಮೌಲ್ಯಗಳನ್ನು ಅವ್ರಿಗೆ ನಾನು ಕೊಡಲಿಲ್ಲ ಅಂದರೆ ನಾವು ಮಾಡಿಟ್ಟಿದ್ದ ಅಷ್ಟು ಆಸ್ತಿ, ನಾವು ಗಳಿಸಿದ್ದ ಹೆಸರನ್ನ ಒಂದು ನಿಮಿಷದಲ್ಲಿ ಮಣ್ಪಾಲ್ ಮಾಡಿಬಿಡ್ತಾರೆ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ಯೂನಿವರ್ಸಿಟಿ ಆಫ್ ಮೈಸೂರಿನ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಆ್ಯಂಡ್ ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show. ನಮಸ್ತೆ.
ನಮಸ್ತೆ
ನಾವು ಕಳೆದ ಕೆಲವು ಸಂಚಿಕೆಗಳಲ್ಲಿ ತುಂಬ ಒಳ್ಳೆ ವಿಚಾರಗಳು ಮಾತಾಡಿದ್ದೀವಿ. ನೋಡದೇ ಇರೋರು ದಯವಿಟ್ಟು ಅದನ್ನು ನೋಡಿ. ಫಾರ್ ಎಕ್ಸಾಂಪಲ್, ಫಾಲಿಕ್ ಆ್ಯಸಿಡ್ ಯಾಕೆ ಬೇಕು ಗರ್ಭಿಣಿ ಸ್ತ್ರೀಯರಿಗೆ ಅಥವಾ ಮನುಷ್ಯರಿಗೆ, ಡಿಜಿಟಲ್ ಫಾಸ್ಟಿಂಗ್ ಅಂದರೆ ಏನು, ಯಾಕೆ ಅದು ಇಂಪಾರ್ಟೆಂಟು, ರಂಗೋಲಿಯ ಮಹತ್ವ ಏನು, ಪ್ಲಾಸ್ಟಿಕ್ ಹೇಗೆ ನಮ್ಮ ಲೈಫನ್ನು ಹಾಳು ಮಾಡ್ತಾ ಇದೆ. ಸೊ ಇವತ್ತು ಇನ್ನೂ ಒಂದು ಇಂಪಾರ್ಟೆಂಟ್ ಆಗಿರುವಂಥ ವಿಚಾರ ಮಾತಾಡ್ತಾ ಇದ್ದೀನಿ. ಇದು ಹಾಗೆ ನೋಡಿದರೆ ಸೈನ್ಸ್ ಅಂತ ಅನ್ಸಲ್ಲ, ಬಟ್ ಇದ್ರ ಹಿಂದೆ ಕೂಡ ಸೈನ್ಸ್ ಇದೆ ಅಂತ ಮೇಡಮ್ ಖಂಡಿತ ಅದ್ರ ಬಗ್ಗೆ ಹೇಳ್ತಾರೆ ಅಂತ ಅನ್ಕೋತೀನಿ. ಅದು ಕಥೆ ಬಗ್ಗೆ. ಸೊ ನಾವು ನಾವು ಕಥೆ ಹೇಳ್ತೀವಿ, ನೀವು ಕಥೆ ಕೇಳ್ತೀರಾ, ಸೊ ಅಥವಾ ನೀವು ಕಥೆ ಹೇಳ್ತೀರಾ, ಇನ್ನೊಬ್ಬರು ಕಥೆ ಕೇಳ್ತಾರೆ. ಮಕ್ಳಿಗೆ ನಾವು ಕಥೆ ಹೇಳ್ತೀವಿ, ಅಥವಾ ಕತೆ ಹೊಡಿತಾನೆ ಅಂತ ಕೂಡ ಅಂತೀವಿ. ಏನೋ ಒಂದು ಯಾಕೆ ಲೇಟಾಗಿ ಬಂದೆ ಅಂದರೆ ಒಂದು ಕತೆ ಹೊಡಿಯೋದು, ಒಂದು ಸುಳ್ಳು ಹೇಳೋದು, ಅದು ಕೂಡ ಕಥೆನೇ ಅಂತೀವಿ ನಾವು. ಮಕ್ಕಳಿಗೆ ಅಜ್ಜಿ ಕತೆ ಹೇಳೋದು, ರಾಮಾಯಣ ಮಹಾಭಾರತ ಪ್ರವಚನ ಮಾಡೋದು ಊರಲ್ಲಿ ಬಂದು, ಈ ಥರ ನಮ್ಮ ಲೈಫ್ನೊಳಗಡೆ ಕಥೆ ಅನ್ನೋದು ಒಂದು ಹಾಸು ಹೊಕ್ಕಾಗಿದೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಆ ಒಂದು ಓರಲ್ ಟ್ರೆಡಿಷನ್ ಕಥೆ ಬಿಟ್ಟು ಬೇರೆ ಬೇರೆ ಥರ ಕಥೆಗಳು ಶು ಕಥೆಗಳು ಇಲ್ಲ ಅಂತಲ್ಲ, ಕಥೆಗಳಿದೆ, ಅದರ ಮೆಥಡ್ ಬಹುಶಃ ಚೇಂಜ್ ಆಗಿದೆ ಅನಿಸುತ್ತೆ. ನಾವು ಯೂಶ್ವಲಿ ನಮ್ಮದು ಓರಲ್ ಟ್ರೆಡಿಷನ್ ಆಗಿರೋದ್ರಿಂದ ಬಾಯಿಂದ ಬಾಯಿಗೆ ನಾವು ಕಥೆಗಳನ್ನ ಹೇಳ್ಕೊಂಡು ಬಂದಿರೋಂಥ, ಬಟ್ ಈಗ ರಿಟರ್ನ್ ಕೂಡ ಬಂದಿರೋದ್ರಿಂದ ಓದುವಂಥದ್ದು ಕೂಡ ಆಗಿದೆ. ಬಟ್ ಈ ಕಥೆ ಅನ್ನೋದು ಒಬ್ಬ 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 ಸೈನ್ಸ್ ಬ್ಯಾಕ್ಗ್ರೌಂಡ್ನ ವ್ಯಕ್ತಿಯಾಗಿ ನೀವು ಹೇಗೆ ನೋಡ್ತೀರಿ ಮೇಡಮ್ ಇದನ್ನು?
ಸರ್, ಒಂದು ಗಾದೆ ಹೇಳ್ತಾರಲ್ವ, ದೇಶ ಸುತ್ತು ಕೋಶ ಓದು ಅಂತ. ಅಂದರೆ ನಮಗೆ ಒಂದು ಪರಿಪೂರ್ಣವಾಗಿ ಒಂದು ವ್ಯವಹಾರ ಜ್ಞಾನ ಬರಬೇಕು ಅಂತಂದರೆ ಸಮಾಜದಲ್ಲಿ ನಾವು ರಿಸಿಲಿಯನ್ಸ್ ಅಥವಾ ಸ್ಥಿತಿಸ್ಥಾಪಕತ್ವ, ಏನೇ ಬಂದರೂ ಏನೇ ಸಮಸ್ಯೆ ಬಂದರೂ ಆ ಸಮಸ್ಯೆಯಿಂದ ಹೊರಬರೋದು ಹೇಗೆ ಅಂತ ನಮಗೆ ತಿಳ್ಕೋಬೇಕು ಅಂತಂದರೆ ನಾವು ಒಂದು ದೇಶ ಸುತ್ತಬೇಕು, ಎಲ್ಲ ಥರ ನಮಗೆ ವ್ಯವಹಾರಿಕ ಜ್ಞಾನಗಳು ಬೇಕು, ಅಥವಾ ಕೋಶ ಓದಬೇಕು.
ಅಥವಾ ಇನ್ನೊಂದೇನು ಅಂದರೆ ಕತೆಗಳ ಮುಖಾಂತರ, ಇದು ಓದೋದು ಒಂದೇ ಅಲ್ಲ, ಬಾಯಿಂದ ಬಾಯಿಗೆ ಯಾರೋ ಒಬ್ಬರ ಮುಖಾಂತರ ಕೆಲವೊಂದು ವಿಚಾರಗಳನ್ನು ನಮಗೆ ತಿಳಿದಾಗೇನಾಗುತ್ತೆ, ನಮ್ಮ ಮೆದುಳಿನಲ್ಲಿ ಏನಾಗ್ತಾ ಇರುತ್ತೆ ಅಂತಂದರೆ, ಈಗ ಒಂದು ಎಮ್ ಟಿ ಅಂತನ್ನಿ, ಅದರಲ್ಲಿ ಅದರಲ್ಲಿ ಏನೂ ಇನ್ಫಾರ್ಮೇಷನ್ನು ಸ್ಟೋರ್ ಆಗಿಲ್ಲ. ನೀವು ಒಂದಷ್ಟು ಇನ್ಫಾರ್ಮೇಷನ್ನ ಕೊಟ್ಟಾಗ ಅದು ತಗೊಂಡಿರುತ್ತೆ. ಆಮೇಲೆ ನಿಮಗೆ ಯಾವುದಾದ್ರೂ ಒಂದು ಸಂದರ್ಭಕ್ಕೆ ಅಂಥ ಒಂದು ಪರಿಸ್ಥಿತಿಗೆ ಒಳಗಾದರೆ ತಕ್ಷಣ ಅದಕ್ಕೆ ಗೊತ್ತಿರುತ್ತೆ. Already it has some experience ಅಲ್ವಾ, ಅದು ಇನ್ಫಾರ್ಮೇಷನ್ ಇರೋದ್ರಿಂದ ಏನು ಮಾಡುತ್ತೆ, ತಕ್ಷಣ ಆ ಸಮಸ್ಯೆಗೆ ಯಾವ ರೀತಿ ನೀವು ರಿಯಾಕ್ಟ್ ಮಾಡಬೇಕು ಅಂತೇಳಿ ಅದು ನಿಮಗೆ ಒಂದು ಇನ್ಸ್ಟಿಂಕ್ಟ್ ಆಗಿ ಅದು ಒಂದು ಇನ್ಫಾರ್ಮೇಷನ್ನ ಕೊಡುತ್ತೆ. ಹಾಗಾಗಿ ಅದಕ್ಕೆ ಹಿರಿಯರು ಹೇಳ್ತಾ ಇದ್ದಿದ್ದು ದೇಶ ಸುತ್ತು ಕೋಶ ಓದು ಅಂತ. ಈ ಕೋಶ ಓದೋದ್ರ ಜೊತೆಗೆ ಕತೆಗೂ ಸಹ ಅಷ್ಟೇ ಒಂದು ಪ್ರಾಮುಖ್ಯತೆ ನಮ್ಮ ಸಂಸ್ಕೃತಿಯಲ್ಲಿದೆ. ಈಗ ಕತೆ ಅಂತ ಅಂದ ತಕ್ಷಣ ಈಗ ನಮಗೆ ಜ್ಞಾಪಕ ಬರೋದು ಅಜ್ಜಿ ಕತೆ. ನಾವು ಪುಟ್ಟ ಮಕ್ಕಳಾಗಿದ್ದಾಗಿಂದನೂ ಅಜ್ಜಿ ಅಂದರು ಏನು ಮಾಡ್ತಾಯಿದ್ರು, ಮಕ್ಕಳುಗಳು ಸಣ್ಣ ಮಕ್ಕಳುಗಳು ರಚ್ಚೆ ಹಿಡಿತಾ ಇದ್ರು, ಊಟ ಮಾಡಲ್ಲ. ಆಗ ಚಂದಮಾಮನ್ ತೋರಿಸಿ ಒಂದು ಚಂದಮಾಮನ್ ಕತೆ ಹೇಳೋದು ಊಟ ಮಾಡಿಸ್ಬೇಕಾದ್ರೆ. ಆಮೇಲೆ ಗೊಗ್ಗಯ್ಯನ ಕತೆ ಹೇಳೋದು, ಅವಾಗ ಭಯದಿಂದ ಮಕ್ಕಳುಗಳು ಮಲ್ಕೊಳ್ಳೋರು. ಅಂದರೆ ಅಜ್ಜಿ ಆ ಮಕ್ಕಳ ಮೊಮ್ಮಕ್ಕಳ ಒಂದು ಬಾಂಧವ್ಯ, ಈ ಇದೆಲ್ಲ ಕೌಟುಂಬಿಕ ಇದಕ್ಕೆ ಸಂಬಂಧಿಸಿದಂಥದ್ದು. ಒಬ್ಬೊಬ್ಬರ ಮಧ್ಯೆ ಒಂದು ಬಾಂಧವ್ಯ ಬೆಸುಗೆ ಆಗಬೇಕು ಅಂತಂದರೆ ಅದರಲ್ಲಿ ಓರಲ್ ಕಮ್ಯುನಿಕೇಷನ್ನು ಬಹಳ ಮುಖ್ಯ ಅಂತ ಹೇಳ್ಬೋದು. ಆ ಅಜ್ಜಿ ಕತೆಗಳನ್ನು ಅದನ್ನು ವರ್ಣಿಸಿ ವರ್ಣರಂಜಿತವಾಗಿ ಅದನ್ನು ಹೇಳಿದಾಗ ಮಗು ಏನಾಗುತ್ತೆ, ತನ್ಮಯತೆಯಿಂದ ಅದನ್ನು ಕೇಳುತ್ತೆ. ಅದು ಎಷ್ಟರ ಮಟ್ಟಿಗೆ ಕೇಳುತ್ತೆ ಅಂದರೆ ಅದು ಅದಕ್ಕೆ ಏನು ಪ್ರಪಂಚದ ಅರಿವೇ ಇರೋದಿಲ್ಲ, ಅಷ್ಟರ ಮಟ್ಟಿಗೆ ಕತೆ ಕೇಳ್ತಾ ಇರುತ್ತೆ. ಅದು ರಾಕ್ಷಸಂದು ರಾಜ್ಕುಮಾರಿ ಎತ್ಕೊಂಡೋಗೋದು ಈ ಥರದ ಕತೆಗಳೆಲ್ಲ ಹೇಳಿದಾಗ ಅದು ಪೂರ್ಣ ಸಂಪೂರ್ಣವಾಗಿ ಅದರಲ್ಲೇ ಮಗ್ನ ಆಗೋಗಿರುತ್ತೆ. ಹಾಗಾಗಿ ಕತೆ ಅಂದ ತಕ್ಷಣ ನಮಗೆ ಅಜ್ಜಿ ಕತೆ ಜ್ಞಾಪಕ ಬರುತ್ತೆ. ಇದರ ಹೊರತಾಗಿ, ಅಜ್ಜಿ ಕತೆಗಳ ಹೊರತಾಗಿ ನೀತಿ ಕತೆಗಳು, Panchatantra ದ ಕತೆಗಳು, ರಾಮಾಯಣ ಮಹಾಭಾರತದಂತಹ ಅದರಲ್ಲಿ ಬರುವ ಉಪಕಥೆಗಳು, ಮೇನ್ ಕತೆ ಸ್ವಲ್ಪ ದೊಡ್ಡದಿರುತ್ತೆ, ಅದನ್ನು ಪುಟ್ಟದಾಗಿ ಅದರಲ್ಲಿ ಸಣ್ಣ ಸಣ್ಣ ಉಪಕಥೆಗಳೆಲ್ಲ ಬರುತ್ತೆ ನೋಡಿ, ಆ ಉಪಕಥೆಗಳಾಗಿರ್ಬೋದು. ಅಕ್ಬರ್ ಬೀರ್ಬಲನ ಕತೆಗಳು, ತೆನಾಲಿ ರಾಮನ್ ಕತೆಗಳು, ವಿಕ್ರಮ್ ಬೇತಾಳ, Panchatantra, ಅರೇಬಿಯನ್ ನೈಟ್ಸ್, ಹೀಗೆ ಕತೆಗಳ ಒಂದು ದೊಡ್ಡ ಸಾಗರನೇ ಇದೆ. ಅನುಪಮ ನಿರಂಜನ ಅವರದ್ದು ದಿನಕ್ಕೊಂದು ಕತೆ ಅಂತ ಇತ್ತು, ನೀತಿ ಕತೆಗಳು,
ಹೌದು, ಅನುಪಮ ನಿರಂಜನ್, ಹೌದು, ಡಾಕ್ಟರ್
ಅವ್ರದ್ದು ಒಂದು ನೀತಿ ಕತೆ, ದಿನಕ್ಕೊಂದು ಕತೆ ಅನ್ನೋದು ತುಂಬ ಚೆನ್ನಾಗಿತ್ತದು.
ದಿನಕ್ಕೊಂದು ಕತೆ ಅಂತ ಒಂದು ಒಂಬತ್ತು ಪುಸ್ತಕ ತಂದಿದ್ರು ಅವರು.
ಅಂದರೆ ಎಲ್ಲ ಮಕ್ಕಳಿಗೂ ಅದರಲ್ಲಿ ಪ್ರತಿಯೊಂದು ಕಥೆಯಲ್ಲೂ ಒಂದೊಂದು ನೀತಿ ಇರೋ ಅಂಥದ್ದು. ಅಂದರೆ ಒಂದು ಸಂದರ್ಭ ಬಂದಾಗ ನಾನು ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅನ್ನೋದನ್ನ ಒಂದು ಕಥೆಯ ಮುಖಾಂತರ. ಈಗ ಮಕ್ಕಳಿಗೆ ನಾವು ಇತ್ತೀಚೆಗೆ ನಾವೇನಂತೀವಿ, ಮಕ್ಕಳಿಗೆ ಗುರು ಹಿರಿಯರ ಬಗ್ಗೆ ಗೌರವ ಇಲ್ಲ, ಅವರಿಗೆ ಸಮಾಜದಲ್ಲಿ ಯಾವ ರೀತಿ ನಡ್ಕೋಬೇಕು ಗೊತ್ತಿಲ್ಲ, ನಮ್ಮ ಸಂಪ್ರದಾಯ ಗೊತ್ತಿಲ್ಲ, ಈ ಥರದ್ದೆಲ್ಲ ಮಕ್ಕಳ ಬಗ್ಗೆ ಕಂಪ್ಲೇಂಟ್ ಮಾಡ್ತೀವಿ. ಯುವಕರ ಬಗ್ಗೆನೂ ನಮ್ಮದು ಬೇಕಾದಷ್ಟು ಕಂಪ್ಲೇಂಟ್ಸುಗಳು ಇರುತ್ತೆ. ಹೀಗೆ ನಾವು ಎಲ್ಲರ ಮೇಲೂ ಕಂಪ್ಲೇಂಟ್ ಮಾಡ್ತೀವಿ ಹೊರತು ನಿಜವಾಗ್ಲೂ ಆ ಮೌಲ್ಯಗಳನ್ನು ಅವರು ಕೊಟ್ಟಿದ್ದಾರಾ ಅಂತ ನಾವು ಯೋಚನೆ ಮಾಡಬೇಕು. ಈಗ ಯಾವುದೇ ವ್ಯಕ್ತಿಗೆ ಅವನಿಗೆ ಒಂದು ಸಂಸ್ಕಾರ ಅಂತ ಇದ್ದಾಗ ಅವನ ಬಿಹೇವಿಯರ್ ಚೆನ್ನಾಗಿರುತ್ತೆ. ಎಲ್ಲಿ ಅವನಿಗೆ ಸಂಸ್ಕಾರ ದೊರೆತಿರಲ್ಲ ಅಂತ ಕಡೆ ನಾವು ಬೇರೆ ಥರದ ಅವನ ಬಿಹೇವಿಯರ್ ನಮಗೆ ಸಮಾಜಕ್ಕೆ ಇಷ್ಟ ಆಗದೆ ಇರ್ಬೋದು. ಅದಕ್ಕೆ ಕಾರಣ ಅವರ ಮನೆಯವರೇ ಅಂತಲೇ ನಾವು ಹೇಳ್ಬೋದು. ಮೊದಲೆಲ್ಲ ಏನಾಗ್ತಾ ಇತ್ತು, ಒಂದು ಕುಟುಂಬ ಅಂದರೆ ಮಗು ಬೆಳೀತಾ ಕಥೆಲೇ ಬೆಳೆಯೋದದು. ಅದು ಕೂತ್ರ ಕತೆ, ನಿಂತ್ರ ಕತೆ, ಊಟ ಮಾಡೋದಕ್ಕೆ, ಸ್ನಾನ ಮಾಡೋ ಪ್ರತಿ ಒಂದು ಕಥೆಯಲ್ಲಿ ಹಂತ ಹಂತವಾಗಿ ಅದು ಬೆಳೀತಾ ಬಂತು. ನಾನು ಸಣ್ಣವಳಿದ್ದಾಗಷ್ಟೇ ನನಗೆ ಭಾಳ ಕತೆಗಳು ಅಂದರೆ ಭಾಳ ಆಸಕ್ತಿ. ಅದು ನಮ್ಮ ಅಜ್ಜಿ ಟೀಚರ್ ಬೇರೆ, ಅವರು ಒಂದಷ್ಟು ಕತೆಗಳು ಹೇಳೋರು. ಕೊನೆಗೆ ಹುಟ್ಟಿಸ್ಕೊಂಡು ಕತೆ ಹೇಳ್ಬೇಕಲ್ಲ, ಅವಾಗೇನು ಮಾಡೋದು, ಅವರು ಅವ್ರದ್ದು ಸೋಷಿಯಲ್ ಟೀಚರ್ ಅವರು, ಅದ್ರಲ್ಲಿ ಬರೋ ಅಂಥ ಕತೆಗಳಿದೆಯಲ್ಲ ಅದನ್ನೇ ಕತೆ ಹೇಳೋರು. ನನಗೆ ಹಾಗಾಗಿ ಸಣ್ಣವಳಿದ್ದಾಗಲೇ ವಿಜಯನಗರ ಸಾಮ್ರಾಜ್ಯ ಎಲ್ಲ ಆ ಥರದ್ದು, ಏಕೆಂದರೆ ಅವ್ರಿಗೆ ಗೊತ್ತಿದ್ದಿದ್ದು ಪಾಠ ಮಾಡ್ತಿದ್ರಲ್ಲ, ಅದನ್ನೇ ಕತೆನ ಹೇಳ್ತಾ ಬರೋರು, ಎಲ್ಲರೂ ಕತೆಗಳು ಹೇಳೋರು. ಸೊ ಆ ಕತೆಗಳ ಜೊತೆ ಜೊತೆಯಲ್ಲಿ ನಾವು ಬೆಳೆದು ಬಂದಿರೋದ್ರಿಂದ ನಾವು ಸಣ್ಣವರೇ ಆಗಿದ್ರು ಒಂದು ಥರದ ಒಂದು ಜ್ಞಾನ ನಮಗೆ ಆಲ್ರೆಡಿ ಒಂಥರ ಇತ್ತು. ಫಿಸಿಕಲ್ ಏಜ್, ಮೆಂಟಲ್ ಏಜ್ ನಾವು ಲೆಕ್ಕ ಹಾಕಿದ್ರೆ ನನ್ನ ಫಿಸಿಕಲ್ ಏಜ್ಗಿನ್ನ ಮೆಂಟಲ್ ಏಜು ಜಾಸ್ತಿ ಇತ್ತು ನನಗೆ. ಅಂದರೆ ಒಂದು ಎಕ್ಸ್ಪೋಜರ್ ಅಂದರೆ ಮುಗ್ಧತೆ ಇತ್ತು, ಆ ವಯಸ್ಸಿನಲ್ಲಿ ಏನು ಮುಗ್ಧತೆ ಬೇಕೋ ಅದಿತ್ತು. ಅದ್ರ ಜೊತೆಗೆ ಏನಾದ್ರು ಪರಿಸ್ಥಿತಿ ಬಂದರೆ ಅದನ್ನು ಯಾವ ರೀತಿ ಟ್ಯಾಕಲ್ ಮಾಡಬೇಕು ಅಂತ ಮೈಂಡ್ಗೆ ಆಲ್ರೆಡಿ ಗೊತ್ತಿರುತ್ತಲ್ವ. ಒಂದು ಕತೆ ಯಾವುದೋ ಕೇಳಿರ್ತೀವಿ, ಇದರ ಈ ಥರ ಆದರೆ ಹಿಂಗಿರುತ್ತೆ ಅಂತ ನಮ್ಗೆ ಆಲ್ರೆಡಿ ನಮಗೆ ಆ ಸಿಚುಯೇಷನ್ ಬಂದರೆ ಅದು ಮೈಂಡ್ ಟ್ಯಾಕಲ್ ಮಾಡೋದು ನಮಗೆ ಗೊತ್ತಿರುತ್ತೆ. ಆವಾಗ ನಿಮಗೆ ಜ್ಞಾಪಕ ಇರ್ಬೋದು, ಚಂದಮಾಮ ಅಂತ ಬರ್ತಾ ಇತ್ತು ಕತೆಗಳದು.
ಹೌದು.
ಚಂದಮಾಮ, ಬೊನ್ ಬೊಂಬೆ ಮನೆ, ಬಾಲಮಿತ್ರ, ಇದೆಲ್ಲ ಈಗ ಕ ಬಾಲಮಂಗಳ ಕಾರ್ಟೂನ್ ಅಂತ ನಾವು ಏನು ಮಕ್ಕಳು ಆಮೇಲೆ ಆ ಪುಸ್ತಕಗಳನ್ನ ನೋಡ್ತಾ ಇದ್ರು, ಅದು ಅವಾಗ ಕತೆಗಳು.
ಹ್ಞೂ ಯಾ ಬಾಲಮಂಗಳ.
ಅದರಲ್ಲಿ ವಿಕ್ರಮ್ ಬೇತಾಳ್ ಕತೆಗಳು, ಬೇಕಾದಷ್ಟು ಕತೆಗಳು. ಕೊನೆಗೆ ಒಂದು ನೀತಿ ಇರೋದು ಎಲ್ಲದರಲ್ಲೂ. ಈ ಕತೆಯ ಒಂದು ತಾತ್ಪರ್ಯ ಅಥವಾ ಒಂದು ನೀತಿ ಏನು ಅಂತಂದ್ರೆ ನಮಗೆ ಅಡ್ಜಸ್ಟ್ ಗೊತ್ತಾಗೋದು, ಓ ಹೀಗಾದರೆ ಕೊನೆಗೆ ಹೀಗಾಗುತ್ತೆ ಅಂತ. ಇದಕ್ಕೆ ಕತೆಗಳ ಬಗ್ಗೆ ಹೇಳ್ಬೇಕು ಅಂದರೆ the best example ಅಂದರೆ Panchatantra ಕತೆಗಳು. ಒಬ್ಬ ವ್ಯಕ್ತಿ ನಿಮಗೆ ಏನಾದರೂ ಒಬ್ಬರಿಗೆ ತಿಳಿಸ್ಬೇಕು ಅಂತಂದರೆ ತುಂಬ ಅದು ಕಾಂಪ್ಲಿಕೇಟ್ ಆಗಿರುತ್ತೆ, ತುಂಬ ಕ್ಲಿಷ್ಟ, ಮಕ್ಕಳಿಗೆ ಅಂತೂ ಅರ್ಥನೇ ಆಗೋದಿಲ್ಲ. ಈಗ ಸತ್ಯ ಹರಿಶ್ಚಂದ್ರ ಅವನು ಸತ್ಯಕ್ಕಾಗಿ ಹೋರಾಡ್ದ ಅದು ಇದು ಅಂತ ನೀವು ಹೇಳಿದ್ರೆ ಮಕ್ಕಳಿಗೆ ಆ ಸತ್ಯದ ಬಗ್ಗೆ ಮೌಲ್ಯಗಳು ಆ ಥರದ್ದು ಹೇಳಿದ್ರೆ ಮಕ್ಳಿಗೆ ಖಂಡಿತ ಅರ್ಥ ಆಗಲ್ಲ. ಅದ್ರ ಬದಲು ನೀವು ಕತೆಗಳು ಹೇಳಿ. ಕತೆಗಳು ಹೇಳಿದಾಗ ಪಾತ್ರಗಳು, ಈ ಕತೆ ಹೇಳೋದ್ರಿಂದ ಏನಾಗುತ್ತೆ ಅಂತಂದರೆ ಫಸ್ಟ್ ಆಫ್ ಆಲ್ ಕಮ್ಯುನಿಕೇಷನ್ ಚೆನ್ನಾಗಿರುತ್ತೆ, ಓರಲ್ ಕಮ್ಯುನಿಕೇಷನ್, ನಮ್ಮ ಕೌಶಲ್ಯ ಏನಿರುತ್ತೆ ಮಾತಾಡೋದು. ಆಮೇಲೆ ಅದನ್ನು ವರ್ಣರಂಜಿತವಾಗಿ ಮಾಡೋದಕ್ಕೆ ನಾವೇನು ಮಾಡ್ತೀವಿ, ಕನ್ನಡದಲ್ಲಿರುವ ಎಲ್ಲ ಪದಪುಂಜಗಳನ್ನು ಸೇರಿಸ್ತೀವಿ. ಅದು ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕತೆನ ನಾವು ನೀರಸವಾಗಿ ಹೇಳೋಕ್ಕಾಗಲ್ಲ, ಅದನ್ನು ನಾವು ತುಂಬ ವರ್ಣರಂಜಿತವಾಗಿ ಹೇಳಿದಾಗ ಮಾತ್ರ ಮಕ್ಕಳು ಕೇಳಬೇಕು. ಏಳು ಸಮುದ್ರದಾಚೆ ಏಳು ಬೆಟ್ಟದಾಚೆ ಅಂತ ಒಂದು ಗವಿ, ಆ ಗವಿಯ ವರ್ಣನೆ, ಅಲ್ಲಿ ಪಂಜರದಲ್ಲಿರುವ ಒಂದು ಗಿಳಿ, ಆ ಗಿಳಿಯಲ್ಲಿ ರಾಕ್ಷಸ ಅದರದ್ದು ಅವನ ಜೀವ ಇಟ್ಟಿರೋದು ಅಂದರೆ ಅದನ್ನು ಭಾಳ ಅದ್ಭುತವಾಗಿ ವರ್ಣನೆ ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ ಕಾಲ್ಪನಿಕತೆ ಬರಬೇಕು ನಮಗೆ, ನಮಗೆ ಪಿಕ್ಚರೈಸ್ ಆಗುತ್ತೆ. ನಾವು ಸುಮ್ಮನೆ ಹೇಳೋಕ್ಕಾಗಲ್ಲ. ಏಳು ಸಮುದ್ರ ನಾನು ಹೇಳ್ತಾ ಇರ್ತೀನಿ, ಈಗ ಕತೆ ಹೇಳಿದಾಗ ಮಗುಗೆ ಏಳು ಸಮುದ್ರ ಜ್ಞಾಪಿಸ್ಕೊಳ್ಳುತ್ತೆ, ಏಳು ಬೆಟ್ಟ, ಆಮೇಲೆ ಕಾಡು. ಅಂದರೆ ಒಂದು ಕಾಲ್ಪನಿಕತೆಗೆ ಮಕ್ಕಳಲ್ಲಿ ನಾವು ಅವ್ರನ್ನ ಅದು ಹುಟ್ಟು ಹಾಕ್ತೀವಿ. ಒಂದು ಕೌಶಲ್ಯ, ಕಮ್ಯುನಿಕೇಷನ್ ಸ್ಕಿಲ್ ಬರುತ್ತೆ, ಸಂವಹನ ಕಲೆ ಬರುತ್ತೆ, ಆಮೇಲೆ ಕಾಲ್ಪನಿಕತೆ ಬರುತ್ತೆ, ಕ್ರಿಯೇಟಿವಿಟಿ ನಿಮ್ಗೆ ಎಲ್ಲಿಂದ ಶುರು ಆಗೋದು ಅಲ್ಲಿಂದನೇ. ಆ ಗಿಳಿ, ಆ ರಾಕ್ಷಸ ಹೆಂಗಿದ್ದಾನೆ ಅಂದರೆ ಅದು ಕ್ರಿಯೇಟ್ ಮಾಡ್ಕೊಳ್ಳುತ್ತೆ, ಅವನು ಯಾವ ಯಾವ ಥರ ಆಭರಣ ಹಾಕೊಂಡಿದ್ದ ಆ ಥರ. ಅಂದರೆ ಒಂದು ಇನೋವೇಷನ್ನು, ಕ್ರಿಯೇಟಿವಿಟಿ, ಅನಾಲಿಸಿಸ್ ಇದೆಲ್ಲದೂ ನಿಮಗೆ ಆ ಸಣ್ಣ ಮಕ್ಕಳಿಗೆ ಹನ್ನೊಂದು ವರ್ಷದವರೆಗೂ ಮಗುವಿನಲ್ಲಿ ನ್ಯೂರಾನ್ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಮಗು ಹುಟ್ಟಿದಾಗಿಂದ ಹನ್ನೊಂದು ಹನ್ನೆರಡು ವರ್ಷದವರೆಗೂ ತುಂಬ ಚೆನ್ನಾಗಿ ವಿಗರಸ್ ಆಗಿ ಅದು ನ್ಯೂರಾನ್ಸು ಡೆವಲಪ್ ಆಗ್ತಾ ಇರುತ್ತೆ. ನೀವು ಎಷ್ಟು ಇನ್ಫಾರ್ಮೇಷನ್ ಕೊಡ್ತೀರಾ ಮಗು ತಗೊಳ್ಳೋ ಸ್ಟೇಜಲ್ಲಿರುತ್ತೆ. ಅದಕ್ಕೆ ನೋಡಿ, ಸಣ್ಣ ಮಕ್ಕಳು ಕಲಿಕೆಯಲ್ಲಿ ತುಂಬ ಫಾಸ್ಟ್, ಗ್ರ್ಯಾಜುಯಲ್ ಆಗಿ ಅದು ಕಮ್ಮಿ ಆಗ್ತಾ ಬರುತ್ತೆ.
ಭಾಷೆಗಳನ್ನು ತುಂಬ ಬೇಗ
ಭಾಷೆಗಳನ್ನ ಕಲಿಯುತ್ತೆ, ಬೇರೆ ಸ್ಕಿಲ್ಸ್ಗಳು ಕಲಿಯುತ್ತೆ. ಆಮೇಲೆ ಮಕ್ಕಳುಗಳು ಈ ವೆಹಿಕಲ್ ಓಡಿಸೋದು ಅಂಥವೆಲ್ಲ ಎಲ್ಲ ಕಲ್ತು ಬಿಡ್ತವೆ ಅವು. ಏಕೆಂದರೆ ಹನ್ನೊಂದು ಹದಿನೈದು ವರ್ಷದವರೆಗೂ ತುಂಬ ಅವರು ಏನು ಕೊಟ್ಟರು ತಗೊಳ್ಳೋ ಥರ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಈ ಥರದನ್ನ, ಈ ಮೌಲ್ಯಗಳನ್ನು ಮಕ್ಕಳಲ್ಲಿ ನಾವು ಬಿತ್ತಬೇಕು ಅಂತಂದರೆ ಕತೆಗಳ ಮುಖಾಂತರ ನಾವು ಹೇಳ್ಬೇಕು. ಇಲ್ಲಾಂದರೆ ನಾನು ಒಂದಷ್ಟು ಭಾಷಣ ಮಾಡಿದ್ರೆ ಅದನ್ನು ಯಾರೂ ಕೇಳೋರಿರಲ್ಲ. ಸತ್ಯನ ನಾವು ಪಾಲನೆ ಮಾಡಬೇಕು, ಬದ್ಧತೆ ಇರಬೇಕು ಅಂತಂದರೆ ಯಾರು ಕೇಳ್ತಾರೆ? ಆದರೆ ಕತೆಗಳು ಯಾವ ರೀತಿ ಅಂತಂದರೆ, ಕತೆಗಳಲ್ಲಿ ಸಣ್ಣ ಮಕ್ಕಳಿಗೆ ಆ ವಯಸ್ಸಿಗೆ ತಕ್ಕಂಗೆ ನಾವು ಹೇಳ್ಬೇಕು. ಪುಟ್ಟ ಮಕ್ಕಳಿಗಾದರೆ ಪ್ರಾಣಿಗಳನ್ನು ನಾವು ಕ್ಯಾರೆಕ್ಟರ್ ಆಗಿ ತಗೋಬೇಕಾಗುತ್ತೆ. ಈಗ ಪಂಚತಂತ್ರದಲ್ಲಿ ಆ ವಿಷ್ಣು ಶರ್ಮಾ, ಆ ಅಮರ ಶಕ್ತಿ, ಆ ಮಗ, ಅವನದು ಮೂರು ಜನ ಮಕ್ಕಳಿರ್ತಾರೆ, ರಾಜನ ಮೂರು ಮಕ್ಕಳಿರ್ತಾರೆ. ಅವರು ಮಂದ ಬುದ್ಧಿಯವರು, ಅವರು ಮುಂದೆ ವಾರಸುದಾರರ ಆಗಬೇಕು. ಈಗ ಅವ್ರಿಗೆ ವಿದ್ಯಾಭ್ಯಾಸ ಕೊಡಬೇಕು. ರಾಜ ಕೇಳ್ತಾನೆ ಎಲ್ಲರನ್ನು, ಅಂಥ ಮಂದಬುದ್ಧಿ ಮಕ್ಕಳನ್ನ ನಾವು ಯಾರೂ ಅವ್ರಿಗೆ ವಿದ್ಯಾಭ್ಯಾಸ ಕೊಡೋಕ್ಕಾಗಲ್ಲ ಅಂತ ಯಾರೂ ಮುಂದೆ ಬರಲ್ಲ. ಕೊನೆಗೆ ವಿಷ್ಣು ಶರ್ಮಾ ಅಂತ ಆ ವ್ಯಕ್ತಿ, ಇದು ಇನ್ನೂರೈವತ್ತು ವರ್ಷಗಳ ಹಿಂದೆನೆ ಪಂಚತಂತ್ರನ ಬರೆದಿದ್ದಾರೆ ಸಂಸ್ಕೃತದಲ್ಲಿ. ಅವನೇನು ಮಾಡ್ತಾನೆ, ಅವನಿಗೆ ಗೊತ್ತಾಗುತ್ತೆ, ಓ ಈ ಮಕ್ಕಳಿಗೆ ನಾನು ಹಾಗೆ ಪಾಠ ಮಾಡಿದ್ರೆ ಖಂಡಿತವಾಗ್ಲೂ ಇವ್ರಿಗೆ ಅರ್ಥ ಆಗಲ್ಲ. ಅವ್ರನ್ನೇನು ಮಾಡ್ತಾನೆ, ರಾಜನ್ಗೆ ಹೇಳ್ತಾನೆ, ಆಯಿತು ಈ ಮಕ್ಕಳನ್ನ ನನ್ನ ಜೊತೆ ಕಳಿಸ್ಕೊಡಿ, ನಾನು ಅವ್ರಿಗೆ ಬುದ್ಧಿವಂತರನ್ನಾಗಿ ಮಾಡ್ತೀನಿ ಅಂತ. ಅವನು ಯಾವ ಥರ ಅವನು ಒಂದು ಬುದ್ಧಿ ಉಪಯೋಗಿಸ್ತಾನೆ ಅಂದರೆ, ಏನೇನು ತಿಳಿಸ್ಬೇಕೋ ಅದನ್ನ ಕತೆಗಳ ಮುಖಾಂತರ ತಿಳಿಸ್ತಾನೆ. ಅದೇ ಪಂಚತಂತ್ರ ಕತೆ. ಐದು ತಂತ್ರಗಳು, ಅದು ಮಿತ್ರ ಭೇದ, ಮಿತ್ರದ್ರೋಹ, ಇದು ಸುಮಾರು ಬರುತ್ತೆ, ಏನೇನೋ ಬರುತ್ತೆ, ಯುದ್ಧ, ಶಾಂತಿ, ಈ ಥರದ್ದೆಲ್ಲ ಐದು ಕಾಂಡ್ ಐದು ತಂತ್ರಗಳನ್ನು ಅವನು ಕಲಿಸ್ಕೊಡ್ತಾನೆ. ಆ ಐದು ತಂತ್ರ ಅವನು ಕಲಿಸ್ಬೇಕಾದ್ರೆ ಅವನು ಆ ಮಕ್ಕಳಿಗೆ ಆರ್ಥಿಕತೆ, ಸಾಮಾಜಿಕತೆ, ನೈತಿಕತೆ, ಮನೋವಿಜ್ಞಾನ ಏನು ಈಗ ನಾವು ಕಲಿಸ್ತಾ ಇದ್ದೀವಿ ನಮ್ಮ ಮಕ್ಕಳಲ್ಲಿ ಕರಿಕ್ಯುಲಮಲ್ಲಿದೆ, ಸಂಪೂರ್ಣವಾಗಿ ಅಷ್ಟನ್ನು ಪಂಚತಂತ್ರ ಕತೆಗಳಲ್ಲಿ ಕೊಡ್ತಾರೆ. ಒಂದೊಂದು ಕತೆಲೂ ಒಂದೊಂದು ನೀತಿನ. ಅದು ಯಾವ ಥರ ಅಂದರೆ ಸುಮ್ಮನೆ ಇಲ್ಲ, ಅಲ್ಲಿರೋ ಬರೋ ಕ್ಯಾರೆಕ್ಟರ್ಗಳು ಒಂದು ಕೋತಿ, ಬೆಕ್ಕು, ಅಥವಾ ಒಂದು ಮೊಸಳೆ, ಒಂದು ಆಕಳು, ಒಂದು ಅಂದರೆ ಮಕ್ಕಳನ್ನ ನೀವು ಅಟ್ರ್ಯಾಕ್ಟ್ ಮಾಡಬೇಕು ಅಂದರೆ ನೀವು ಈ ಪ್ರಾಣಿಗಳನ್ನು ಅಲ್ಲಿ ಕ್ಯಾರೆಕ್ಟರ್ ಆಗಿ ಕೊಡಬೇಕಾಗುತ್ತೆ. ಅವಾಗ ಮಾತ್ರ ಮಕ್ಕಳಿಗೆ ಇಂಟ್ರೆಸ್ಟ್ ಬರೋದು. ನೀನು ಬೇರೆ ಬೇರೆ ಏನೇನೋ ಹೇಳಿದ್ರೆ ಅವ್ರು ಕೇಳೋದಿಲ್ಲ. ಆ ಒಂದು ಬೆಕ್ಕಿನ ಕತೆ ಅಂದಾಗ ಇಂಟ್ರೆಸ್ಟಿಂಗಾಗಿ ಕೇಳುತ್ತೆ, ಒಂದು ನಾಯಿಯ ಕತೆ, ಅದು ಮಂಗಗಳು ಅಂದರೆ ಮಕ್ಕಳಿಗೆ ತುಂಬ ಪ್ರೀತಿ. ಹಾಗಾಗಿ ಆ ಕತೆಗಳ ಮುಖಾಂತರ ಏನು ಮಾಡ್ತಾನೆ, ಆರು ತಿಂಗಳಲ್ಲಿ ಅವರನ್ನ ಒಂದು ರಾಜ್ಯನ ಆಳಕ್ಕೆ ಅವ್ರನ್ನ ರೆಡಿ ಮಾಡ್ತಾನೆ. ಅಂದರೆ ಕತೆಗಳಿಗೆ ಎಂಥ ಅದ್ಭುತವಾದ ಶಕ್ತಿ ಇದೆ ಅಂತ ಆಯಿತು. ಈ ಕತೆಗಳನ್ನ ಹೇಳಿದಾಗ ಏನಾಗುತ್ತೆ ಅಂದರೆ, ಕತೆ ಹೇಳ್ಬೇಕಾದ್ರೆ ಮಕ್ಕಳುಗಳು ನಿದ್ದೆ ಮಾಡ್ತಾರೆ. ನಿಕ್ಕಲ್ ನಿದ್ದೆ ಅಂತಂದರೆ not complete deep sleep ಅಲ್ಲ ಅದು. ಆವಾಗ ಕತೆ ಕೇಳಬೇಕಾದ್ರೆ ಬೀಟಾ ವೇವ್ಸಲ್ಲಿರುತ್ತೆ, ಕೇಳ್ತಾ ಇರ್ತಾರೆ. ಸ್ವಲ್ಪ ಮಂಪರು ಬರುತ್ತೆ, ಒಂದು ಸ್ವಲ್ಪ ಸೈಲೆಂಟ್ ಆಗ್ತವೆ ಮಕ್ಕಳು, ಆಲ್ಫಾಗೆ ಹೋಗುತ್ತೆ, ಥೀಟಾಗಿ ಹೋಗ್ತಾರೆ. ಥೀಟಾ ಏನು ಅಂತಂದರೆ ನೀವು ಏನು ಇನ್ಸ್ಟ್ರಕ್ಷನ್ ಕೊಡ್ತೀರಾ ಅದನ್ನು ಕಂಪ್ಲೀಟು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನ ತಗೊಳ್ತಾ ಬರುತ್ತೆ. ನೀವು ಏನಾದ್ರು ಇನ್ಸ್ಟ್ರಕ್ಷನ್ ಕೊಡಿ, ನಮಗೆ ನಾವು ನೋಡಿದ್ದೀವಿ ಈಗ ಸ್ವಾತಂತ್ರ್ಯ ಪೂರ್ವದಲ್ಲಿ ಬೇಕಾದಷ್ಟು ಜನ ರಾಷ್ಟ್ರಭಕ್ತರು ಇದ್ರು, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರಿದ್ರು. ಇವ್ರು ಎಲ್ಲ ಇನ್ಫ್ಲೂಯೆನ್ಸ್ ಆಗಿದ್ದು ಅವ್ರ ತಾಯಿಯಿಂದ. ಶಿವಾಜಿ ಬಗ್ಗೆ ಆಗಲಿ, ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಆಗಲಿ, ಅವರ ಮಹಾತ್ಮ ಗಾಂಧಿ ಆರ್ಡಿನರಿ ಥರನೇ ಇದ್ದಿದ್ದು. ಅವರು ನಾವು ಎಲ್ಲ ದೊಡ್ಡ ಮಹನೀಯರು ಯಾರು ಮೇಲಿಂದ ಯಾರು ಉದ್ಭವ ಆಗಿಲ್ಲ, ನಿಮ್ಮ ನಮ್ಮ ಥರ ಮನುಷ್ಯರು, ನಿಮ್ಮ ನಮ್ಮ ಥರನೇ ಅವರಲ್ಲಿ ಫಾರ್ಟಿ ಸಿಕ್ಸ್ ಕ್ರೊಮೋಸೋಮ್ ಇರೋದು, ಎಲ್ಲದೂ ಒಂದೇ ಮನುಷ್ಯರು, ಅವರು ಹೋಮೋಸೆಪಿಯನ್ಸ್. ಬಟ್ ಅವರು ಆ ಥರ ಆದರೂ ನಾವು ಯಾಕೆ ಆಗಲಿಲ್ಲ? ಮಹಾತ್ಮರಾದರು ಬೇಕಾದಷ್ಟು ಜನ ನಾವು ನೋಡಿದ್ದೀವಿ. ಅವ್ರು ಮಹಾತ್ಮರಾದರು, ನಾವು ಸಾಮಾನ್ಯರಾಗಿ ಯಾಕೆ ಉಳ್ಕೊಂಡಿದ್ವು ಅಂದರೆ, ಯಾವುದೋ ಒಂದು ಹಂತದಲ್ಲಿ ಯಾವುದೋ ಕತೆಗಳು, ವ್ಯಕ್ತಿಗಳು, ಸಂದರ್ಭಗಳು ಅವರ ಮೇಲೆ ಪ್ರಭಾವ ಬೀರಿ ಸಂಪೂರ್ಣವಾಗಿ ಅವ್ರನ್ನ ಬದಲಾವಣೆ ಮಾಡಿಬಿಡುತ್ತೆ,
ಅಂದರೆ ಅವ್ರ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಪ್ರಭಾವ ಬೀರಿದೆ.
ಪ್ರಭಾವ ಬೀರುತ್ತೆ. ಇಲ್ಲಿ ಏನಾಗುತ್ತೆ ಅಂದರೆ, ಮಹಾತ್ಮ ಗಾಂಧೀಜಿ ಅವರಿಗೆ ಅವ್ರನ್ನ ಜೀವನದ ಒಂದು ಟರ್ನ್ ಕೊಟ್ಟಿದ್ದು ಬಾಲ್ಯದಲ್ಲಿ. ಅವರು ಸಹ ಕಳ್ಳತನ ಮಾಡಿದ್ರು, ಅವರು ಮಾಂಸ ತಿಂದರು, ವೈಷ್ಣವರವರು ತಿನ್ನ ಹಾಗಿರ್ಲಿಲ್ಲ, ಮಾಂಸ ತಿಂದರು, ಸುಳ್ಳು ಹೇಳಿದ್ರು, ಎಲ್ಲ ಮಾಡಿದ್ರು, ಏನು ಮಾಡ್ ಮಾಡಬಾರ್ದು ಎಲ್ಲದನ್ನೂ ಅವರು ಮಾಡಿದ್ರು. ಆದರೆ ಅದು ತಕ್ಷಣ ಅವ್ರಿಗೆ ಅರಿವಿಗೆ ಬಂತು, ಪಶ್ಚಾತ್ತಾಪ ಆಯಿತು. ಕಾರಣ ಏನಂತಂದರೆ, ಅವರು ಕೇಳುತ್ತಿದ್ದ ಕತೆಗಳು, ಸತ್ಯ ಹರಿಶ್ಚಂದ್ರನ ಕತೆ ಕೇಳಿದ್ರು. ಅದನ್ನ ಬರೀ ಕೇಳೋದಲ್ಲ, ಈ ಮಕ್ಕಳುಗಳು ಕತೆ ಬರೀ ಕೇಳಲ್ಲ, ಅವರೇ ಪಾತ್ರ ಆಗ್ತಾರೆ. ಪರಕಾಯ ಪ್ರವೇಶ ಅಂತ ನಾವು ಹೇಳ್ತೀವಲ್ಲ, ಪರಕಾಯ ಪ್ರವೇಶ ಮಕ್ಕಳು ಮಾಡ್ತಾರೆ. ಹಾಗಾಗಿ ಏನಾಗುತ್ತೆ ಅಂದರೆ, ಕಥೆಯಿಂದ ಅವರ ಭಾವನೆಗಳ ಉದ್ದೀಪನ ಆಗುತ್ತೆ. ಮಕ್ಕಳು ಯಾರು ಈ ಥರ ಬೆಳೀತಾರೆ, ಅವರು ಬೇರೆಯವರ ಕಷ್ಟಕ್ಕೆ ಅವರು ಸ್ಪಂದಿಸ್ತಾರೆ, ಅವರು ಮೆಟೀರಿಯಲಿಸ್ಟಿಕ್ ಆಗಿರೋದಿಲ್ಲ, ಅವರು ಸ್ಪಂದಿಸ್ತಾರೆ. ಕರುಣೆ, ದಯೆ, ಪ್ರೀತಿ ಈ ಥರದ್ದು ಎಲ್ಲ ಗುಣಗಳು ಮಕ್ಕಳಲ್ಲಿ ಬರಬೇಕು ಅಂದರೆ ಆ ಮಕ್ಕಳಿಗೆ ಕತೆ ಹೇಳ್ತಾ ನಾವು ಅದನ್ನು ಬರೆಸ್ಬೇಕಾಗುತ್ತೆ. ಆವಾಗ ಸ್ಪಂದಿಸ್ತಾರೆ. ಆಮೇಲೆ ಇಮ್ಯಾಜಿನೇಷನ್ನು, ಈಗ ನಾವೆಲ್ಲ ಎಲ್ಲ because of ಎಲ್ಲದೂ ನಾವು ಇನ್ವೆನ್ಷನ್ ಮಾಡ್ಕೊಂಡಿರೋದು ಇನ್ ಇಮ್ಯಾಜಿನೇಷನಿಂದ, ಹಿಂಗಾದರೆ ಹಿಂಗಾಗ್ಬೋದು. ಮತ್ತು ಒಂದು ಕ್ರಿಯೇಟಿವಿಟಿ, ಇದೆಲ್ಲ ಬರೋದು ಎಲ್ಲಿಂದ ಅಂದರೆ ಕೇಳಿರುವ ಕತೆಗಳಿಂದ, ಪಾತ್ರಗಳಿಂದ. ಆಲ್ರೆಡಿ ನಮ್ಮ ಮೈಂಡಲ್ಲಿ ಏನೋ ಒಂದಿದೆ, ಅದು ಅದ್ರ ಜೊತೆಗೆ ಇವರೊಂದು ಫೈನಲ್ ಫರ್ನಿಷಿಂಗ್ ಒಂದು ಮಾಡ್ತು ಅಂತಂದರೆ ಅಲ್ಲಿಗೆ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಸ್ಟೋರಿ ಆಗ್ಬೋದು, ಒಂದು ಕತೆ ಆಗಿರ್ಬೋದು. ಈಗ ನೋಡಿ, ಈಗ ಬೇಕಾದಷ್ಟು ಫಿಲಮ್ಗಳು ಕನ್ನಡದಲ್ಲಿ ಬಂದಿದೆಯಲ್ಲ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ಇನ್ಫ್ಲೂಯೆನ್ಸಿಂದನೇ ಬಂದಿರೋದದು. ಪರ್ಷಿಯನ್ನು, ಅರಬ್ ಯಾವುದೋ ಭಾಷೆಯಲ್ಲಿ ಅವ್ರು ನೋಡಿ ಅದರ ಎಳೆನ ತಗೊಂಡು ಅದನ್ನೇ ಕಾಪಿ ಮಾಡಿದ್ದಾರೆ ಅಂತಲ್ಲ, ಆ ಎಳೆನ ಇಟ್ಕೊಂಡು ಇಲ್ಲಿ ಅದನ್ನು ಇನ್ನೂ ಚೆನ್ನಾಗಿ ಅವರು ವೈಭವೀಕರಿಸಿ ಕತೆ ಮಾಡಿರ್ತಾರೆ. ಅಂದರೆ ಮಕ್ಕಳಿಗೆ ಈ ಥರದ್ದು ಏನೋ ಒಂದು ಕೇಳಿದರೆ ಮುಂದಿನ ದಿನದಲ್ಲಿ ಸಂದರ್ಭಗಳನ್ನು ಸರಿಯಾಗಿ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿ ಬರುತ್ತೆ. ಸಂದರ್ಭಗಳನ್ನು ಅವ್ರು ಬಹಳ ಚೆನ್ನಾಗಿ ಅದನ್ನು how to tackle ಅನ್ನೋದಿರುತ್ತಲ್ಲ, ಆಮೇಲೆ ಭಯ ಇರೋದಿಲ್ಲ. ಆಲ್ ಇದು ನಾವು ಏನು ಮಕ್ಕಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀವಿ ಕ್ವಾಲಿಟೀಸು, ಅದೆಲ್ಲದು ಸುಲಭವಾಗಿ ನಾವು ಕೊಡ್ಬೋದಾಗಿರೋದು ಕಥೆಯಿಂದ. ಈಗ ಮಕ್ಕಳೇನು ಮಾಡ್ತಾರೆ, ಟ್ರಾನ್ಸ್ಗೆ ಹೋಗ್ತಾರಲ್ಲ, ನೀವು ಏನು ಇನ್ಸ್ಟ್ರಕ್ಷನ್ ಕೊಡ್ತೀರಾ ಅದು ಗ್ಯಾರಂಟಿ ಅವ್ರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಆಗುತ್ತೆ, ಅದು ಅವ್ರು ಆಗ್ತಾರೆ. ಹಾಗಾಗಿನೇ ಮಹಾತ್ಮ ಗಾಂಧೀಜಿಯವ್ರನ್ನ ಚೇಂಜ್ ಮಾಡಿದ್ದು ಸತ್ಯ ಹರಿಶ್ಚಂದ್ರನ ಕತೆ. ಅವರು ಪಾತ್ರ ಆಗ್ಬಿಡ್ತಿದ್ರು. ಕತೆ ಕೇಳಿ ಕೇಳಿ ಅವರು ಹೇಳ್ತಾರೆ, ಅವನೇ ಸತ್ಯ ಹರಿಶ್ಚಂದ್ರ ಅನ್ನೋ ಥರ ಫೀಲ್ ನೀನು ಮಾಡ್ಕೊಂಡಾಗ ನೀನು ಸುಳ್ಳು ಹೇಳೋಕ್ಕಾಗಲ್ಲ.
ಅಲ್ವಾ? ಅದೇ ರೀತಿ ಶ್ರವಣನ ಪಿತೃಭಕ್ತಿನೂ ಅವ್ರ ಮೇಲೆ ತುಂಬ ಇನ್ಫ್ಲೂಯೆನ್ಸ್ ಮಾಡಿರೋದು. ಇವಾಗಿನ ಮಕ್ಕಳು ಸೇವೆ ಅಂದರೆ ಏನಾದ್ರು ಗೊತ್ತಿದೆಯಾ ಅವ್ರಿಗೆ? ಖಂಡಿತ ಗೊತ್ತಿಲ್ಲ. ಸೇವೆ, ತಂದೆ ತಾಯಿಗಳ ಗುರು ಹಿರಿಯರ ಸೇವೆ ಮಾಡಬೇಕು ಅನ್ನೋದು ಆ ಕಾನ್ಸೆಪ್ಟೇ ಮಕ್ಳಿಗೆ ಗೊತ್ತಿಲ್ಲ. ಅವರು ನಮ್ಮ ಹತ್ರ ಸೇವೆ ಮಾಡಿಸ್ಕೊಂತಾರೆ, ನಾವು ಏನು ಬಿದ್ದು ಒಂದು ಲೋಟ ನೀರು ಕೊಡ್ರಪ್ಪ ಅಂದ್ರೂ ಕೊಡೋರಿರಲ್ಲ. ಅಂದರೆ ಒಂದು ಸೇವಾ ಮನೋಭಾವನೆ ಮಕ್ಕಳಿಗೆ ಗೊತ್ತಾಗಬೇಕು ಅಂದರೆ ಅವರಿಗೆ ಶ್ರವಣನ ಪಿತೃಭಕ್ತಿ ಕತೆ ನೀವು ಹೇಳದೆ ಹೋದ್ರೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಅದರಲ್ಲಿ ಅವನು ಕುರುಡ ತಂದೆ ತಾಯಿಗಳನ್ನ ಹೆಗಲ ಮೇಲೆ ಅದು ಜೋಳಿಗೆ ಥರ ಅದರಲ್ಲಿ ಇಟ್ಕೊಂಡು ಅವರನ್ನ ಎಲ್ಲ ತೀರ್ಥಕ್ಷೇತ್ರಗಳಿಗೂ ಕರ್ಕೊಂಡು ಹೋಗೋದು ಅಂಥದ್ದೆಲ್ಲ ಕೇಳಿದಾಗ ಮಕ್ಕಳು ಅಷ್ಟು ಮಾಡದೆ ಹೋದ್ರು ಕುಡಿಯಕ್ಕೆ ನೀರು ತಂದು ಕೊಡ್ಬೋದು. ಅಂದರೆ ಅದು ಇನ್ಫ್ಲೂಯೆನ್ಸ್ ಇರುತ್ತದು. ಆಮೇಲೆ ಅವನು ಸತ್ತೋಗ್ತಾನೆ, ದಶರಥ ಮಹಾರಾಜ ಬಾಣ ಬಿಟ್ಟಾಗ, ಆಗ ತಂದೆ ತಾಯಿಗಳು ಅವರು ಸತ್ತೋಗ್ತಾರೆ ಅನ್ನೋದೆಲ್ಲ ಕೇಳಿದಾಗ ಅನ್ಸುತ್ತೆ, ನಾವು ಈ ಥರ ಮಕ್ಕಳಾಗಬೇಕು, ತಂದೆ ತಾಯಿಗಳು ನಮ್ಮನ್ನು ಅಷ್ಟು ಪ್ರೀತಿ ಮಾಡೋ ಅಂಥ ಮಕ್ಕಳಾಗಬೇಕು. ಅಂದರೆ ಈ ಥರದ ಕತೆಗಳು ಸಣ್ಣದ್ರಿಂದನೇ ಪ್ರಭಾವ ಬೀರಿದ್ರೆ ನೀವು ಮುಂದೆ ಅವರಿಗೆ ಮಾರಲ್ಲು ಇದು ಏನು ಹೇಳೋದೇ ಬೇಡ, ಅವರೇನೆ ದೊಡ್ಡ ವ್ಯಕ್ತಿಯಾಗಿ ಎಲ್ಲ ವ್ಯಾಲ್ಯೂಸ್ ನಾವು ಏನು ಹೇಳ್ತೀವಿ ಮೌಲ್ಯಗಳನ್ನ ಅವರು ಬೆಳೀತಾ ಬೆಳೀತಾನೆ ರೂಢಿಸ್ಕೊಂತ ಬರ್ತಾರೆ. ಹಾಗಾಗಿ ಆ ಟ್ರಾನ್ಸ್ ಕಂಡೀಷನಲ್ಲಿ ನಾವು ಏನು ಇನ್ಸ್ಟ್ರಕ್ಷನ್ ಕೊಡ್ತೀವಿ ಅದು ಹಾಗೆ ಅಚ್ಚುಕಟ್ಟಾಗಿ ಅವರ ತಲೆಯಲ್ಲಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಉಳ್ಕೊಳ್ಳುತ್ತೆ. ಇದನ್ನ ಪ್ಲಾಸಿಬೋ ಅಂತಲೂ ನಾವು ಹೇಳ್ಬೋದು. ಈಗ ನೋಡಿ, ನಾವು ಯಾವುದೋ ಒಂದು ಹಿಲ್ ಟಾಪ್ ಟೆಂಪಲ್ ಇರುತ್ತೆ, ನಾವು ನೀವು ಕಾರಲ್ಲಿ ಹೋಗಿ ವಿ ಐ ಪಿ ಕ್ಯೂ ಇದರಲ್ಲಿ ಏನು ಡೈರೆಕ್ಟಾಗಿ ಹೋಗಿ ಆ ದೇವ್ರ ಮುಂದೆ ನಿಂತ್ಕೊಂಡು ಕೇಳಿದ್ರೆ ಆಗಲ್ಲ ಅದು. ನೀವು ಅಲ್ಲೇನಾದ್ರು ನಿಮಗೆ ಒಂದು ಎಫೆಕ್ಟ್ ಬರಬೇಕು ಅಂದರೆ ಬರೀ ಕಾಲಲ್ಲಿ ನಡ್ಕೊಂಡೋಗಿ ಮೆಟ್ಲು ಹತ್ಕೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡು ನೀವು ಅಲ್ಲೋಗಷ್ಟರಲ್ಲಿ ಫುಲ್ ಟಯರ್ಡ್ ಆಗಿಬಿಟ್ಟಿರ್ತೀರ, ಕಂಪ್ಲೀಟ್ ಸ್ಟ್ರೈನ್ ಮಂಪ್ರ ಸ್ಟೇಜ್ಗೆ ಹೊಟ್ಟೋಗಿರ್ತೀರ ನೀವು. ದೇವಸ್ಥಾನ ಎಂಟ್ರಾಗ್ತೀರಲ್ವಾ, ದೇವಸ್ಥಾನ ಎಂಟ್ರಾದಾಗ ಕರ್ಪೂರ, ಆಮೇಲೆ ಹೂವಿನ ಸ್ಮೆಲ್ಲು, ಗಂಟೆ, ಇದೆಲ್ಲ ಇದೆಲ್ಲ ನಿಮ್ಮ ಮೈಂಡನ್ನು ಟ್ರಾನ್ಸ್ಗೆ ತಳ್ಳ ಅಂಥದ್ದು. ನಿಮ್ಮನ್ನು ಆ ಸ್ಟೇಜ್ಗೆ, ನಾನೇನಂದೆ ಥೀಟಾ ಸ್ಟೇಜ್ ಇದೆಯಲ್ಲ, ಮೈಂಡನ್ನು ಥೀಟಾ ಸ್ಟೇಜ್ಗೆ ತಳ್ಳಿಬಿಡುತ್ತೆ. ಥೀಟಾ ಸ್ಟೇಜಲ್ಲಿ ಹೋಗಿ ಭಗವಂತನ ಮುಂದೆ ನಿಂತ್ಕೊಂಡು ನೀವೇನೇನು ಕೇಳ್ಕೊಂತೀರಾ ಆವಾಗ ಏನಾಗುತ್ತೆ, ನೀವು ಇನ್ಸ್ಟ್ರಕ್ಷನ್ ಮೈಂಡ್ ಕೊಡ್ತಾ ಇದ್ದೀರಾ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡೇನೆ ದೇವರು, ಅದೇ ದೇವರು, ನಮ್ಮಲ್ಲೇ ಎಲ್ಲ ಇದೆ. ನಾನು ಅದಕ್ಕೆ ಯೂನಿವರ್ಸ್ ನಮ್ಮ ದೇಹ ಅಂದಿದ್ದು. ನೀವೇನೋ ಒಂದು ಹೇಳ್ತೀರಾ, ಒಂದಷ್ಟು ನೀವು ಭಗವಂತನ ಕೇಳ್ಕೊಂತೀರಾ ಅಂದರೆ ಇನ್ಸ್ಟ್ರಕ್ಷನ್ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಯ್ತು. ಅದೇನು ಮಾಡ್ತು ಅಲ್ಲಿ ಪ್ರಯಾರಿಟಿ ವೈಸ್ ಈ ಮ್ಯಾನಿಫೆಸ್ಟೇಷನ್ನಲ್ಲೆಲ್ಲ ನಾನು ಹೇಳಿದೆ, ಅದು ಗೊತ್ತಾಯಿತು ನನಗಿದು ಬೇಕು ಅಂತಂದು. ಅದೇನು ಮಾಡುತ್ತೆ, ಪ್ರಯಾರಿಟಿ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಅಂತ ಇದೆ ನಮ್ಮ ಮೆದುಳಿನಲ್ಲಿ, ಪ್ರಯಾರಿಟೈಸ್ ಮಾಡುತ್ತಿರೋದು. ಈಗ ನಿಮಗೆ ನಿಮಗೆ ನೂರು ಕೆಲಸದ್ರಲ್ಲಿ ಯಾವುದು ಇಂಪಾರ್ಟೆಂಟ್ ಅಂತ ಪಿಕ್ ಮಾಡುತ್ತೆ, ಆಮೇಲೆ ನಿಮ್ಮನ್ನು ಆ ಕೆಲಸ ಮಾಡೋಂಗೆ ಪುಷ್ ಮಾಡುತ್ತೆ, ನಿಮ್ಮ ಪ್ರಯತ್ನನೂ ಇರುತ್ತೆ. ಸೊ ಫೈನಲ್ ಆಗೋದು ಆಗುತ್ತೆ, ಪ್ಲಾಸಿಬೋನೂ ಆಗ್ಬೋದು. ಮನಸ್ಸಿಗೆ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ ಒಳ್ಳೇದಾಗುತ್ತೆ ಅನ್ನೋ ಒಂದು ಭಾವನೆ, ಆಮೇಲೆ ನಮ್ಮ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮಲ್ಲಿ ಅದನ್ನು ಪ್ರಯಾರಿಟೈಸ್ ಮಾಡಿ ಇದು ಮಾಡೋದ್ರಿಂದ, ಮತ್ತು ಟ್ರಾನ್ಸ್ಲಿ ಮೈಂಡ್ ಸಬ್ಕಾನ್ಷಿಯಸ್ ಮೈಂಡನ್ನು ಏನಂತಾರೆ ಅಂದರೆ ಅದು ಏನು ಕೇಳಿದ್ರು ಕೊಡುತ್ತೆ ಅಂತಾರೆ. ಅದು ಲಾಜಿಕ್ ಅಲ್ಲ, ನೀವು ಏನು ಇನ್ಸ್ಟ್ರಕ್ಷನ್ ಹಾಕ್ತೀರಾ ಅದು ಕೊಡ್ತಾರೆ ಅನ್ನೋದು ವಿಜ್ಞಾನಿಗಳು, ನ್ಯೂರೋ ಸೈಂಟಿಸ್ಟ್ಗಳು ಹೇಳ್ತಾರೆ. ಸಬ್ಕಾನ್ಷಿಯಸ್ ಮೈಂಡ್ನ ಆ್ಯಕ್ಟಿವೇಟ್ ಮಾಡಬೇಕು, ನೀವು ಏನು ಬೇಕಾದರೂ ನೀವು ಆಗ್ಬೋದು.
ಒಬ್ಬರು ಗುರುಗಳು ಹೇಳ್ತಾ ಇದ್ರು, ಇದು ನಾವು ಗಣಪತಿ ಸ್ತೋತ್ರ ಮಾಡ್ಬೇಕಾದ್ರೆ ಸೂರ್ಯಕೋಟಿ ಸಮಪ್ರಭಾ ಅಂತೀವಿ ಅಂತೀವಲ್ಲ, ಅಂದರೆ ವಿಘ್ನೇಶ್ವರ ಅಂದರೆ ಸೂರ್ಯ, ಕೋಟಿ ಸೂರ್ಯನ ಪ್ರಭೆಗೆ ಈಕ್ವಲ್ ಅಂತ ಹೇಳ್ತೀವಲ್ಲ, ಅದಕ್ಕೆ ಅವ್ರೇನು ಹೇಳೋದು, ನಮ್ಮ ಒಳಗೇ ವಿಘ್ನೇಶ್ವರ ಇದ್ದಾನೆ, ಮೂಲಾಧಾರ ಚಕ್ರದಲ್ಲಿ ನಮ್ಮಲ್ಲೇನೆ ಕೋಟಿ ಸೂರ್ಯನಷ್ಟು ಶಕ್ತಿ ನಮ್ಮಲ್ಲಿದೆ, ಆದರೆ ಆಕ್ಟಿವೇಟ್ ಮಾಡ್ಕೊಳಕ್ ಬರಲ್ಲ, ನಮಗೆ ಗೊತ್ತಿಲ್ಲ ಅಂತ. ಹಾಗಾಗಿ ನಮ್ಮ ಮೆದುಳು ಇದೆಯಲ್ಲ, ಅದರಂಥ ಕಾಂಪ್ಲೆಕ್ಸ್ ಯಾವುದೂ ಇಲ್ಲ ಜಗತ್ತಲ್ಲಿ. ಅದು ಏನು ಬೇಕಾದ್ರೂ ಮಾಡುತ್ತೆ, ಸಬ್ಕಾನ್ಷಿಯಸ್ ಮೈಂಡ್ ಎಸ್ಪೆಷಲಿ. ಸೊ ಅವಾಗ ನೀವು ಏನು ಇನ್ಸ್ಟ್ರಕ್ಷನ್ ಕೊಡ್ತೀರಾ ಅದನ್ನು ತಗೊಳುತ್ತೆ. ಅದೇ ನೀವು ಕಾರಲ್ಲಿ ಹೋಗಿ ವಿ ಐ ಪಿ ಏನಿಲ್ಲ ದರ್ಶನ, ಡೈರೆಕ್ಟಾಗಿ ಹೋಗಿ ದೇವ್ರ ಮುಂದೆ ನಿಂತು ಕೇಳಿದಾಗ ಆಗಲ್ಲ. ಏಕೆಂದರೆ ನಮ್ಮ ಮೈಂಡು ಥೀಟಾ ಸ್ಟೇಜ್ಗೆ ಹೋಗೇ ಇರೋದಿಲ್ಲ, ಇನ್ನು ಆಲ್ಫಾದಲ್ಲೇ ಇರುತ್ತೆ. ಸೊ ಆಲ್ಫಾದಲ್ಲಿ ಇರೋದಿದ್ದಾಗ ಏನು ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ದೇವ್ರ ಸೇವೆ ಮಾಡಬೇಕಾದ್ರೆ ಸ್ವಲ್ಪ ದಂಡಿಸ್ಬೇಕು ದೇಹನ ಅಂತಂತಾರೆ, ಹೇಳ್ತಾರೆ ನೋಡಿ ಹಿರಿಯರು, ನಿನ್ನ ಹತ್ರ ಎಷ್ಟೇ ಐಶ್ವರ್ಯ ಇರಲಿ, ದೇಹ ದಂಡಿಸಿದಾಗ ಮಾತ್ರ ಭಗವಂತ ಒಲಿತಾನೆ ಅಂದರೆ ದೇಹ ದಂಡಿಸಿದಾಗ ಟ್ರಾನ್ಸ್ಗೆ ಹೋಗ್ತೀವಿ ನಾವು. ಈಗ ನೋಡಿ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ತುಂಬಾ ಸ್ಟ್ರೈನ್ ಆಗಿರುತ್ತೆ, ಎಲ್ಲೋ ಒಂದ್ ಕಡೆ ವರ್ಕಂಡ್ರೆ ಹಂಗೆ ಮಂಪ್ರು ಬಂದ್ಬಿಡುತ್ತೆ. ಮಂಪ್ರು ಬಂದಾಗ ನಮ್ಗೆ ಹಂಗೆ ಭಗವಂತ ಬಂದು ಆಶೀರ್ವಾದ ಮಾಡ್ದಂಗೆ ಫೀಲ್ ಆಗುತ್ತೆ. ಸೊ ಇದೆಲ್ಲ ಏನು ಅಂತಂದ್ರೆ ನಮ್ಮ ಮೈಂಡ್ನ ಒಂದು ಇದು. ಹಾಗಾಗಿ ಮಕ್ಕಳಿಗೆ ಈ ತೀಟಾ ಸ್ಟೇಜಲ್ಲಿ ನೀವೇನು ಹೇಳ್ತೀರಾ ಅದು ಸಂಪೂರ್ಣವಾಗಿ ಮಕ್ಕಳು ಗ್ರಹಿಸ್ತಾರೆ. ಮುಂದಿನ ದಿನದಲ್ಲಿ ಅವ್ರಿಗೆ ಎಲ್ಲಿ ನೀಡಿರುತ್ತೆ ಅಂತ ಕಡೆ ಈ ಕತೆಗಳ ಪಾತ್ರಗಳು ಅವ್ರಿಗೆ ಎಚ್ಚರಿಕೆ ಕೊಡುತ್ತೆ. ನೀನು ಈ ಥರ ಮಾಡ್ಬೋದು, ಹಿಂಗೆ ಮಾಡಬಾರ್ದು, ಎಲ್ಲದನ್ನು ಫೈನಲಿ ಅವರು ಬದುಕಕ್ಕೆ ಏನು ಬೇಕು ಅಷ್ಟು ಸಂಪೂರ್ಣ ಮಾಹಿತಿಯನ್ನು ಆಲ್ರೆಡಿ ಕತೆಗಳ ರೂಪದಲ್ಲಿ ನಾವು ಕೊಟ್ಬಿಟ್ಟಿರ್ತೀವಿ. ಹಾಗಾಗಿ ಪ್ರತಿಯೊಬ್ಬರು, it is a ನಾನು ಹೇಳೋದು, ಕತೆ ಹೇಳೋದು ಮ್ಯಾಂಡೇಟ್ರಿ. ಇದು ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ ನೀವು ಮಾಡಬೇಕಾಗಿ ಡ್ಯೂಟಿ ಏನು ಅಂದರೆ ಆಸ್ತಿ ಮಾಡೋದಲ್ಲ. ಆಸ್ತಿ ಮಾಡ್ಬೋದು ನೀವು, ಉಳಿಸ್ಕೊಳಕ್ಕಾದ್ರೂ ಅವ್ರಿಗೆ ಒಂದು ಜ್ಞಾನ ಬೇಕಲ್ವಾ? ಈಗ ನಾವು ನಾನೇ ನಮ್ಮ ಮೊಮ್ಮಕ್ಕಳಿಗೆ ನಾನು ಆಸ್ತಿ ಮಾಡ್ಬೋದು, ಆದರೆ ನಾನು ಸಾಮಾನ್ಯ ಜ್ಞಾನ, ಬದುಕುವ ರೀತಿ, ಮೌಲ್ಯಗಳನ್ನ ಅವ್ರಿಗೆ ನಾನು ಕೊಡ್ಲಿಲ್ಲ ಅಂದರೆ ನಾವು ಮಾಡಿಟ್ಟಿದ್ದ ಅಷ್ಟು ಆಸ್ತಿ, ನಾವು ಗಳಿಸಿದ್ದ ಹೆಸರನ್ನ ಒಂದು ನಿಮಿಷದಲ್ಲಿ ಮಣ್ಪಾಲ್ ಮಾಡ್ಬಿಡ್ತಾರೆ. ಈಗ ನಮ್ಮ ಇದ್ರಲ್ಲಿ ಏನಾಗ್ತಿರೋದು ಅಂತಂದ್ರೆ ಬರೀ ಎಲ್ಲ ಅನ್ಕೊಳ್ಳೋದು ನಾನು ಆಸ್ತಿ ಮಾಡ್ಬಿಟ್ರೆ ಒಳ್ಳೇದು ಅಂತ. ಆದ್ರೆ ಆಸ್ತಿ ಮಾಡೋದ್ರ ಜೊತೆಗೆ ಸ ಇಡೀ ಫ್ಯಾಮಿಲಿ ಹೆಸರನ್ನೇ ಹಾಳು ಮಾಡ್ಬಿಡ್ತಾರಲ್ಲ. ಸೊ ನನ್ನ ಎಕ್ಸಿಸ್ಟೆನ್ಸ್ ಎಲ್ಲಿ ಅವಾಗ ನಾನು ಗಳಿಸಿದ್ದನ್ನ ಎಲ್ಲ ಹೋಯ್ತು. ಸೊ ಅದಕ್ಕಿಂತ ಮುಖ್ಯವಾಗಿ ನೀವು ಅದೇ, ಅದು ಒಂದು ಅನದರ್ ಥಿಂಗ್, ನೀವು ಮಾಡೋದಾರು ಮಾಡಿ ಬಿಡಿ, that is left you. ಅದಕ್ಕಿಂತ ದೊಡ್ಡ ಆಸ್ತಿ ನೀವು ಕೊಡೋದು ಏನು ಅಂತಂದ್ರೆ ಮೊಮ್ಮಕ್ಕಳಿಗೆ ಆಗಲಿ ಮಕ್ಕಳಿಗೆ ಆಗಲಿ ಕತೆ ಹೇಳ ಅಂಥದ್ದು. ಅದು ಸಣ್ಣ ಮಕ್ಕಳಿಂದ ನಿಮಗೂ ಅನುಕೂಲ. ಆ ಮಕ್ಕಳು ಕೇಳ್ತಾ ಬರುತ್ತೆ, ಏನೇ ಮಾತು ಹೇಳಿದ್ರು ನಾವು ಕೇಳ್ಕೊಂಡು ಕತೆ ಕೇಳ್ಕೊಂಡು ಕೇಳ್ಕೊಂಡು ಬೆಳೀತಾ ಬರ್ತಾರೆ. ಮುಖ್ಯವಾಗಿ ಪ್ರತಿಯೊಬ್ಬ ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿ, ಅಜ್ಜ ಅಜ್ಜಿದು ಇಲ್ಲಿ ತುಂಬಾ ಮುಖ್ಯ. ಏನಕ್ಕೆ ಅಂತಂದ್ರೆ ತುಂಬ ಅವರು ಅಜ್ಜ ಅಜ್ಜಿ ಮೊಮ್ಮಕ್ಕಳ ಜೊತೆ ಅವರ ಅಟ್ಯಾಚ್ಮೆಂಟ್ ಬೇರೆ ಥರ. ತಂದೆ ತಾಯಿ ಸ್ಟ್ರಿಕ್ಟ್ ಇರ್ತಾರೆ, ಅಜ್ಜ ಅಜ್ಜಿ ತುಂಬಾ ಕ್ಲೋಸ್, ಅವರು ಕ್ಲೋಸ್ ಫ್ರೆಂಡ್ಸ್ಗಳವರು. ಅವಾಗ ಆ ಕತೆಗಳು ಹೇಳ್ತಾ ಇರೋದಾಗ ಅವೆರಡರ ಮಧ್ಯ ಎರಡು ಜನ್ರೇಷನ್ನು ಮಧ್ಯ ಒಂದು ಗ್ಯಾಪ್ ಇದೆ. ಆ ಹೆಂಗೆ ಬೆಸ್ತೋಗಿರ್ತಾರೆ ಅಂದ್ರೆ ಅವರು ಅವರ ಸಂಬಂಧನೇ ಬೇರೆ ಅದು. ಹಾಗಾಗಿ ಪ್ರತಿಯೊಬ್ಬ ಅಜ್ಜ ಅಜ್ಜಿನೂ ಅಥವಾ ಅಜ್ಜ ಅಜ್ಜಿ ಇಲ್ಲ ಅಂದ್ರೆ ತಂದೆ ತಾಯಿಗಳು ಯ ಹೇಳಲೇಬೇಕಾದಂತಹ ಕತೆಗಳು ಅಂತಂದರೆ ಮೊದಲನೇದಾಗಿ ಸತ್ಯ ಹರಿಶ್ಚಂದ್ರಂದು ನಾವು ಹೇಳಲೇಬೇಕು. ಏನಕ್ಕೆ ಅಂದರೆ ಸಾಮಾನ್ಯವಾಗಿ ನನಗೆ ಗೊತ್ತಿರೋ ಹಾಗೆ ಎಲ್ಲ ಅನ್ನೋದು ಸತ್ಯ ಹೇಳಿ ಯಾರು ಉದ್ಧಾರ ಆಗಿದ್ದಾರೆ ಅನ್ನೋದು ಮಾತು ನಾವು ಕೇಳ್ತೀವಿ. ಅಂದರೆ ಸತ್ಯ ಹೇಳೋದೇ ಕಷ್ಟ ಅಂತ ಅಂದಾಗ ಸತ್ಯ ಹರಿಶ್ಚಂದ್ರನ ಕತೆ ನಮ್ಗೆ ಏನು ತಿಳಿಸುತ್ತೆ ಅಂದರೆ, ಅವನು ಚಕ್ರವರ್ತಿಯಾಗಿದ್ದಾನೆ, ಸತ್ಯ ಹೇಳ್ಕೊಂಡು ಚಕ್ರವರ್ತಿಯಿಂದ ಸ್ಮಶಾನಕಾಯ ವ್ಯಕ್ತಿ ಆದ್ರೂ ಪುನಃ ಅವನು ಗೈನ್ ಮಾಡ್ತಾನೆ ಅದನ್ನು. ಅದು that is not the end of the story. ಅವನು ಪುನಃ ಅದನ್ನ ಗೆಲ್ತಾನೆ, ಅವನು ಫೈನಲಿ ಸತ್ಯನೇ ಗೆಲ್ಲುತ್ತೆ. ಅದು ಸತ್ಯನೇ ಗೆಲ್ಲುತ್ತೆ ಅನ್ನೋದು ನಾವು ಎಷ್ಟು ಮಟ್ಟಿಗೆ ನಮ್ಮ ಮಕ್ಳಿಗಾಗ್ತೀವಿ, ನಾವು ಸಮಾಜನ ಆರೋಗ್ಯಕರವಾಗಿ ನೋಡ್ಬೋದು.
ಎಕ್ಸಾಕ್ಟ್ಲಿ.
ಇಲ್ಲ ಅಂದ್ರೆ ನಾವು ಆ ಅಧಿಕಾರಿ ಲಂಚ್ಕೋರ, ಇವನು ಸುಳ್ಳ ಅಂತ ಹೇಳೋದ್ರಲ್ಲಿ ನಾವು ಏನು ಅವ್ರನ್ನ ಬದಲಾವಣೆ ಮಾಡೋಕ್ಕಾಗಲ್ಲ. ಅದ್ರ ಬದಲು ನೀವು ಮಕ್ಕಳಿಂದಲೇ ಅದನ್ನ ನಾವು ಹೇಳ್ತೀವಲ್ಲ, ಬೀಜದಿಂದನೇ ಅದನ್ನ ನೀವು ಚೆನ್ನಾಗಿ ಅದನ್ನ ಪೋಷಕಾಂಶಗಳಂತ ಕೊಟ್ಟು ಅದನ್ನ ಬೆಳೆಸಿದ್ರೆ ನಿಮಗೆ ಒಳ್ಳೆ ಫಲ ಸಿಕ್ಕುತ್ತೆ. ಇಲ್ಲಿ ಕತೆಗಳೇ ಅದು. ನೀವು ಸತ್ಯ ಹರಿಶ್ಚಂದ್ರನ ಕತೆ ಹೇಳಿದಾಗ ಕೊನೆಗೆ ಅವನು ಕಷ್ಟಪಟ್ಟ ನಿಜ, ತಾತ್ಕಾಲಿಕ, ಆದ್ರೆ ಜಯ ಸಿಕ್ಕಿದ್ದು ಸತ್ಯಕ್ಕೆ. ಸೊ ಫೈನಲಿ ಏನಾಯ್ತು, ಸತ್ಯದ ಜೊತೆ ಹರಿಶ್ಚಂದ್ರನ ಹೆಸರು ಶಾಶ್ವತವಾಗಿ ಉಳ್ಕಂತು. ಸತ್ಯ ಅಂದಾಗ ನಾವು ಹರಿಶ್ಚಂದ್ರ ಅಂತ ಈಗಲೂ ಹೇಳ್ತೀವಿ, ಅವ್ರು ಯಾವಾಗ್ಲೋ ಬಂದೋಗಿರೋ ಅಂತ ರಾಜ. ಆದ್ರೆ ಒಬ್ಬ ರಾಜನ ಹೆಸರನ್ನ ದೇವರ ಹೆಸರು ತರ ಸತ್ಯ ಹರಿಶ್ಚಂದ್ರ, ನೀನೇನು ಸತ್ಯ ಹರಿಶ್ಚಂದ್ರನ ಅಂತ ಅದು ಒಂಥರ ಕಾಮಿಡಿಯಾಗೂ ಹೇಳ್ಬೋದು ಅಥವಾ ನಿಜವಾಗ್ಲೂ ಹೇಳ್ಬೋದು. ಸೊ ಅವನ ಹೆಸರು ಸೂರ್ಯಚಂದ್ರ ಇರೋರ್ಗೂ ಉಳ್ಕಂತು. ಸೊ ಸತ್ಯಕ್ಕೆ ಯಾವತ್ತು ಅದು ಬೆಳಕು, ಅದಕ್ಕೆ ಬೆಲೆ ಇದೆ ಅನ್ನೋದನ್ನ ನಾವು ಅಲ್ಲಿ ಮಕ್ಕಳಿಗೆ ತೋರಿಸ್ಕೊಟ್ಟಂಗಾಗುತ್ತೆ. ಮತ್ತು ಅದನ್ನು ಅವರು ರೂಢಿಸ್ಕೊಂತ ಬರ್ತಾರೆ, ಗೊತ್ತಾಗುತ್ತೆ ಅವ್ರಿಗೆ. ಎರಡನೇದು ಶ್ರವಣದ ಪಿತೃಭಕ್ತಿ. ನಾನು ಹೇಳಿದೆ, ಸೇವೆ ಮಾಡೋದನ್ನ ಮಕ್ಕಳಿಗೆ ನಾವು ಹೇಳ್ಕೊಡ್ಲೇಬೇಕು. ಇಲ್ಲ ಅಂತಂದರೆ ಮುಂದಿನ ದಿನದಲ್ಲಿ ಅವರು ತಂದೆ ತಾಯಿ ಆಗ್ಬೋದು, ಅಥವಾ ಮನೇಲಿರೋ ಅಂತ ಕಾಯಿಲೆ ಬಿದ್ದವರು, ಹಿರಿಯರು, ಏನೋ ಒಂದು ಆ ಸೇವಾ ಮನೋಭಾವನೆ ಅಥವಾ ಸಮಾಜಕ್ಕೆ ಆಗ್ಬೋದು, ಅದು ಬರೋದೇ ಇಲ್ಲ. ಅವರು ಒಂಥರ ಅವರು ಮೆಶ್ ಒಂಥರ ಮೆಟೀರಿಯಲಿಸ್ಟಿಕ್ ವರ್ಲ್ಡಲ್ಲಿ ಬೆಳೆದ್ಬಿಡ್ತಾರೆ. ನಾನು ನಂದು ನಾನು ಚೆನ್ನಾಗಿರಬೇಕು, ಇದಲ್ಲ ಇದು, ನೀನು ಆ ಥರ ಇರೋಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಕಲಿಸ್ಬೇಕು ಅಂದರೆ ಆ ಶ್ರವಣನ ಪಿತೃಭಕ್ತಿ ಇದು ಹೇಳಲೇಬೇಕಾಗಿರೋಂಥದ್ದು. ಇದ್ರ ಜೊತೆಗೆ ಮೂರನೇದು ಬದ್ಧತೆನ ಕಲಿಸ್ಬೇಕಾದ್ರೆ ನಾವು ಮಕ್ಕಳಿಗೆ ಹೇಳ್ಬೇಕಾಗಿದ್ದು ಪುಣ್ಯಕೋಟಿ ಕತೆ. ಪುಣ್ಯಕೋಟಿ ಕತೆನ ನಾನು ಎಷ್ಟು ಸಲ ಕೇಳ್ತಿದ್ರು ಪ್ರತಿ ಸಲ ಅಳ್ತಾ ಇರ್ತಿದ್ದೆ ನಾನು. ಏನಕ್ಕೆ ಅಂತಂದರೆ ನನ್ನ ಹುಲಿ ಕೋಪ ಬರೋದು, ಹುಲಿ ಹೆಂಗ್ ಮಾಡ್ತಾ ಇದೆ ಅಂತ, ಬಟ್ ಹುಲಿನೂ ಚೇಂಜ್ ಆಯಿತು. ಅಂದರೆ ನಿನ್ನಲ್ಲಿ ಒಂದು ಸತ್ಯ ಇದೆ, ಬದ್ಧತೆ, ಅದು ಬದ್ಧತೆನ ತಿಳಿಸುತ್ತೆ. ನಾನು ನಿನಗೆ ಅದನ್ನು ಪ್ರಾಮಿಸ್ ಮಾಡಿದ್ದೀನಿ, ವಾಪಸ್ ಬರ್ತೀನಿ ಅಂತೇಳಿ. ಹಸು ಪ್ರಾಮಿಸ್ ಮಾಡೋಗುತ್ತೆ ಹುಲಿಗೆ, ನಾನು ನನ್ನ ಕರುವಿಗೆ ಹಾಲು ಕೊಟ್ಟು ವಾಪಸ್ ಬರ್ತೀನಿ ಅಂತ ಹೋಗುತ್ತದು, ಸಾಯ್ತೀನಿ ಅಂತ ಗೊತ್ತಿದ್ರು. ಸೊ ಅಲ್ಲಿ ನಮ್ಗೆ ಏನು ತಿಳಿಸುತ್ತೆ ಅಂದರೆ ಬದ್ಧತೆ, ಮನುಷ್ಯ ಬದ್ಧತೆಗೆ ಒಳಗಾಗಬೇಕು ಅನ್ನೋದನ್ನ ನೀವು ಸಣ್ಣ ಮಕ್ಳಿಗೆ ಕತೆ ಮುಖಾಂತರ ಹೇಳಿದ್ರೆ ಆ ಮಗು ಯಾವತ್ತೂ ಬದ್ಧತೆಗೆ ಒಳಗಾಗಿರುತ್ತೆ. ಅದು ಏನು ಅನ್ಕೊಂಡಿರುತ್ತೆ, ಕಮಿಟ್ಮೆಂಟ್ ಅಂತ ನಾವು ಹೇಳ್ಬೋದು. ಅದು ಕುಟುಂಬಕ್ಕಾಗ್ಬೋದು, ಸಮಾಜಕ್ಕಾಗ್ಬೋದು, ಕಮಿಟ್ ಆದರೆ ಆ ಮಗು ಅದನ್ನು ನಡೆಸ್ಕೊಳ್ತಾ ಬರುತ್ತೆ. ಅದೇ ರೀತಿ ಈ ಕೋಳೂರು ಕೊಡಗುಸದ ಕತೆ ನೀವು ಕೇಳಿರ್ಬೋದು. ಶಿವನನ್ನ ಅವರು ಆ ಒಬ್ಬ ಪೂಜಾರಿ ಮಗು ಅದು.